ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅನ್ನದಾತ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘ ದೊಡ್ಡಚೆಲ್ಲೂರು ಗ್ರಾಮ ಶಾಖಾ ಉದ್ಘಾಟನಾ ಕಾರ್ಯಕ್ರಮ ಸ್ನೇಹಿತರೆ. ಈ ಒಂದು ಚಿತ್ರದುರ್ಗ ಜಿಲ್ಲೆ Challkere ತಾಲೂಕು Parashurampura ಹೋಬಳಿಯಲ್ಲಿ ಬರುವಂತಹ ದೊಡ್ಡಚೆಲ್ಲೂರಿನಲ್ಲಿ ಈ ಒಂದು ಹೊಸ ಅನ್ನದಾತ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ಒಂದು ಉದ್ಘಾಟನಾ ಕಾರ್ಯಕ್ರಮ ಈ ಒಂದು ವಿಡಿಯೋದಲ್ಲಿ ಹಂಚ್ಕೊತಾ ಇದ್ದೀನಿ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಾ ಇರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ನೋಡ್ಕೊಂಡು ಬರೋಣ. ಸ್ನೇಹಿತರೆ, ಈ ಒಂದು ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ಒಂದು ಧ್ಯೇಯ ಎಂದರೆ, ಗುರಿ ಏನೆಂದರೆ, ರೈತರಿಗೆ ಆಗುವಂತಹ ಕುಂದುಕೊರತೆಗಳು, ಸಮಸ್ಯೆಗಳು ಹಾಗೂ ಪ್ರತಿಯೊಂದು ಇಲಾಖೆಯಿಂದ ಆಗುವಂತಹ ಕೆಲವೊಂದು ಲೋಪದೋಷಗಳನ್ನು ಹಿಡಿದು ರೈತರಿಗೆ ಆಗುವಂತಹ ಅನುಕೂಲಗಳನ್ನು ಪಡೆದುಕೊಳ್ಳಲು ಸಂಘ, ಸಂಸ್ಥೆ, ಹೋರಾಟ, ಶಿಕ್ಷಣ ಹೀಗೆ ರೈತರಿಗೆ ಉಪಯುಕ್ತವಾದಂತಹ ಮಾಹಿತಿಯನ್ನು, ರೈತರಿಗೆ ಉತ್ತಮವಾದಂತಹ ಪರಿಸರವನ್ನು ಸೃಷ್ಟಿ ಮಾಡಲು ಈ ಒಂದು ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘ ಶ್ರಮಿಸ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಂದು ಗ್ರಾಮಗಳಲ್ಲೂ ಸಹಿತ ರೈತರು ಒಗ್ಗೂಡಿ ಈ ಒಂದು ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ತಮ್ಮ ಶಕ್ತಿಯ ಬಲವರ್ಧನೆಗೆ ಈ ಒಂದು ಕಾರ್ಯಕ್ರಮಗಳು ಯಶಸ್ವಿಯಾಗಿಸಲು ಈ ಒಂದು ಸಂಘ ಅತ್ಯುತ್ತಮವಾದಂತಹ ಕಾರ್ಯ ನಿರ್ವಹಿಸ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಬನ್ನಿ, ಈ ಒಂದು ಸಂಘವನ್ನು Challkere ತಾಲೂಕಿನ ಅಧ್ಯಕ್ಷರು ಆದಂತಹ ಚಿಕ್ಕಣ್ಣನವರು ನೆರವೇರಿಸಿ ಉದ್ಘಾಟನಾ ಅನಿಸಿಕೆಗಳನ್ನು ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ.
ಅನ್ನದಾತ ಅಖಂಡ ಕರ್ನಾಟಕ ರೈತ ನಮ್ಮ ಅಧ್ಯಕ್ಷರು ಕೆ ಚಿಕ್ಕಣ್ಣ, ತಾಲೂಕು ಅಧ್ಯಕ್ಷರು, ಸಣ್ಣ ಕೈಗಾರಿಕೆ ಇಲಾಖೆಯ ನಿವೃತ್ತಿ ಅಧಿಕಾರಿಗಳು ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡಿರ್ತಕ್ಕಂಥ ಕೆಲವು ಅಂಶಗಳನ್ನ ಅವ್ರಿಗೆ ಮಾತಾಡ್ಬೇಕಂತ ಅವರಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಇವತ್ತು ದೊಡ್ಡಚೆಲ್ಲೂರು ಗ್ರಾಮ ಘಟಕ ಉದ್ಘಾಟನೆ ಮಾಡ್ತಾ ಇದ್ದೀವಿ.
ಇವತ್ತು ಸರ್ಕಾರದಲ್ಲಿ ನಮ್ಮ ಸಮಸ್ಯೆಗಳು 2 ವರ್ಷದಿಂದ ಹೋರಾಟ ಮಾಡಿ ಚಳವಳಿ ಮಾಡಿ 8-10 ಸಾವಿರ parashurampura ತಾಲ್ಲೂಕು ಹೋರಾಟ ಮಾಡಿ ಅದನ್ನು ಮಾಡಬೇಕು ಅಂತ ಹೋರಾಟ ಮಾಡಿ ನಾವು 8 ಚಳವಳಿ ಮಾಡಿದ್ದೀವಿ. ಸರ್ಕಾರ ನಮಗೆ ಸ್ಪಂದಿಸ್ತಾ ಇಲ್ಲ ಎಂಬ ಒಂದು ನೋವು ನಮ್ಮನ್ನು ಕಾಡ್ತಾ ಇದೆ. ಇವತ್ತು ಜಿಲ್ಲಾಧಿಕಾರಿಗಳು ಗಮನ ಕೊಡಬೇಕು. ಇವತ್ತು ಏನು ರೇಷನ್ ಕಾರ್ಡ್ 8 ತಿಂಗಳಿಂದ ಸೆಟ್ರೇಟ್ ಮಾಡೋಕ್ಕಾಗ್ತಾ ಇಲ್ಲ. ಇವತ್ತು ನಿನ್ನೆ ದಿವಸ ನೀವು ನೋಡ್ತಾ ಇದ್ದೀರಾ, ಬಡವರ ರೇಷನ್ ಕಾರ್ಡುಗಳು ಬೇಕಾದಷ್ಟು ರದ್ದಾಗಿದೆ, ಅದ್ರ ಬದಲಾಗಿದೆ, ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ನಾವು ನಮ್ಮ ಸರ್ಕಾರ ಹೇಳ್ತದೆ. ನಮ್ಮ ರೈತ ಸಂಘದಲ್ಲಿ ಒಗ್ಗಟ್ಟಿದ್ರೆ ನಮ್ಮ ಸಮಸ್ಯೆಗಳೇನಿದ್ದಾವೆ ಅವನ್ನೆಲ್ಲ ಕೂಡ ನಾವು ರೈತರ ಧ್ವನಿಯಾಗಿ ಪ್ರತಿಯೊಬ್ಬರು ನಮ್ಮ ಜೊತೆ ಕೈ ಜೋಡಿಸಿ ನಾವು ಸರಿಪಡಿಸ್ಬೋದು ಅಂತ ನಾನು ಎಲ್ಲ ರೈತ ಬಾಂಧವರಲ್ಲಿ ನಾನು ಕೇಳ್ತೀನಿ. ಈಗ ಸಬ್ಜೆಕ್ಟ್ ಇದೆ. ಹಿಂದೆ 2 ವರ್ಷದ ಕೆಳಗೆ ಆಲಿಕಲ್ಲು ಮಳೆ ಆಯಿತು. ಇಲ್ಲಿ ಬಿರುಗಾಳಿಗೆ ಬೇಕಾದಷ್ಟು ಮರಗಡಿಗಳು ಬಿದ್ದವು. ನಾವು ಜಿಲ್ಲಾಧಿಕಾರಿಗಳ ಹತ್ರ, ತಾಲೂಕು ತಹಸೀಲ್ದಾರ್ ಹತ್ರ ಹೋರಾಟ ಮಾಡಿದ್ದೀವಿ. ಇವತ್ತಿನವರೆಗೂ ನಮ್ಮ ರೈತರ ಅಕೌಂಟ್ಗಳಿಗೆ ದುಡ್ಡು ಬೀಳ್ತಾ ಇಲ್ಲ. ಅಡಿಕೆ ದುಡ್ಡು ಆಗಸ್ಟಿಂದ ಇವತ್ತಿನವರೆಗೂ ಸುಳ್ಳು ಹೇಳ್ತಲೇ ಇದ್ದಾರೆ, ಈಗ ಹಾಕ್ತೀವಿ ಆಗ ಹಾಕ್ತೀವಿ, ಆಕಾಶ ತೋರಿಸ್ತಾರೆ. ಇದನ್ನು ಕೂಡ ನಾವು ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟ ಮಾಡಿ ತಾವೆಲ್ಲ ಕೈ ಜೋಡಿಸಿದರೆ ಸರ್ಕಾರ ನಮ್ಮ ಹಿಂದೆ ಬರಬೇಕು. ಸರ್ಕಾರದಲ್ಲಿ ನಮ್ಮ ಸಮಸ್ಯೆಗಳಿಗೆ ಸರ್ಕಾರನೇ ನಮ್ಮ ಜೊತೆಗೆ ಬಂದು ಕೂತ್ಕೊಂಡು ಸರಿಪಡಿಸಿ ನಮ್ಮ ಹಣದ ಅವೆಲ್ಲ ಕೈ ಜೋಡಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ತಾ ಈ ಒಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈಗ
ಈಗೇನು 6 ತಿಂಗಳಿಂದ ರೈತರ ಒಂದು ಹಿಡುವಳಿಗಳನ್ನ ವಕ್ಫು ಅಮ್ಮ ಏನು ಸಂಸ್ಥೆ ಇದೆಯಲ್ಲ ಕಬಳಿಕೆ ಮಾಡ್ಕೊಂತಿದ್ದಾರೆ.
ಹೇಳಿ ಮಿತ್ರ. ಹಾಂ ಹಾಂ ಹ್ಞೂ
ಅದು ತುಂಬ ನಮ್ಮ ಕರ್ನಾಟಕದಲ್ಲಿ ತುಂಬ ರೈತರು ಸಮಸ್ಯೆ ಆಗ್ತಾ ಇದೆ.
ಹ್ಞೂ
ಕೆಲವೊಂದು ಸಂಘಟನೆಗಳು ಬೆಂಗಳೂರಲ್ಲಿ ಚಳುವಳಿ ಮಾಡ್ತಾ ಇದ್ದಾವೆ. ಆಲ್ಮೋಸ್ಟ್ 24 ಇದೆ ಅನಿಸುತ್ತೆ.
ಇದೆ ಇದೆ.
ಅಂಥವಕ್ಕೆಲ್ಲ ನಿಮ್ಮ ಒಂದು ಅಖಂಡ ಕರ್ನಾಟಕ ಸಂಘದಿಂದ ಅದ್ರ ಬಗ್ಗೆ ಸ್ವಲ್ಪ ಒಂದು ಎರಡು ಮಾತುಗಳಲ್ಲಿ.
ಪ್ರಿಯ ಮಿತ್ರರೇ, 7ನೇ ತಾರೀಕು ನಾವು ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದಿಂದ
ಮಾಹಿತಿ.
ಹ್ಞೂ
ಪತ್ರಿಕಾ ಭವನ ಬೆಂಗಳೂರಿನಲ್ಲಿ ನಾವೇ ಸಪರೇಟ್ ಮೀಟಿಂಗ್ ಕರೆದಿದ್ವಿ, ಪ್ರೆಸ್ ನೋಟ್ ಮಾಡಿದ್ವಿ.
ಹ್ಞೂ
ಅವತ್ತು ನಮ್ಮ ಪರಶುರಾಂಪುರದಿಂದ 30 ಜನ ನಾವು ಭಾಗವಹಿಸಿದ್ದೀವಿ.
ಹ್ಞೂ
ಅವತ್ತು ನಾವು ಕೃಷ್ಣ ಬೈರೇಗೌಡರಿಗೂ ಕೇಳಿದ್ವಿ, ಮಾನ್ಯ ಸಿದ್ದರಾಮಯ್ಯನವ್ರಿಗೂ ಕೇಳಿದ್ವಿ, ಜಮೀರ್ ಅಹಮದ್ಗೂ ಕೇಳಿದ್ವಿ.
ಹ್ಞೂ ಹ್ಞೂ
ಈ ಸಮಸ್ಯೆ ಇದು ರಾಜ್ಯ ಮಟ್ಟದಲ್ಲಿ ವ್ಯಾಪಿಸಿಬಿಡೆ.
ಹೌದು
ಅದು ಕಳೆದ 3 ವರ್ಷದಿಂದ ಅದು ನಡೀತಾ ಇದೆ, ನಮ್ಮ ರೈತರಿಗೆ ಗೊತ್ತಿಲ್ಲ ಅಷ್ಟೇ.
ಹೌದೌದು.
ಈಗ ನಾನವತ್ತು ನಾವು ಕೈಗಾರಿಕಾ ಇಲಾಖೆ ಹಿರಿಯ ಅಧಿಕಾರಿಯಾಗಿ ನಾನೊಂದು ಸಜೆಷನ್ ಕೊಟ್ಟೆ. ನಮ್ಮ ರಾಜ್ಯ ಅಧ್ಯಕ್ಷರು ಸಿದ್ದಗೌಡರು ಪಾಟೀಲ್ ಇದ್ದರು, ವಾಲಿಯವರಿದ್ದರು, ಮತ್ತು ನಮ್ಮ ಮುಖಂಡರೆಲ್ಲ ಇದ್ದರು. ನಾನು ಹೇಳಿದೆ, ಕರ್ನಾಟಕದಲ್ಲಿ ಕೈಗಾರಿಕೆ ಉದ್ದೇಶಕ್ಕೋಸ್ಕರ 1,10,000 ಕೋಟಿ ಲ್ಯಾಂಡ್ ಬ್ಯಾಂಕ್ ಮಾಡಿದ್ದಾರೆ ಸರ್ಕಾರದಲ್ಲಿ.
ಹ್ಞೂ
ನಾನು ಆ ಇಲಾಖೆಗೆ ಇದ್ದಿದ್ದರಿಂದ ಆ ಭೂಮಿ ಎಲ್ಲಿ ಹೋಗುತ್ತೆ ಅಂದರೆ ಎಲ್ಲ ಬಂಡವಾಳಶಾಹಿಗಳಿಗೆ ಕೈ ಸೇರುತ್ತೆ. ಆ ಭೂಮಿನಲ್ಲಿ ವರ್ಕ್ ಬೋರ್ಡ್ ಕೊಡಿ.
ಹ್ಞೂ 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 ಹ್ಞೂ
ಅದಕ್ಕೆ ಸರ್ಕಾರ ಒಂದು ಇತ್ತೀಚೆಗೆ ತೀರ್ಮಾನ ಮಾಡಿದೆ. ಏನಂದರೆ ಸರ್ಕಾರಿ ಭೂಮಿನ ವಕ್ಫ್ ಬೋರ್ಡ್ಗೆ ಕೊಟ್ಬಿಟ್ಟು ಅವ್ರನ್ನೂ ಅಲ್ಪಸಂಖ್ಯಾತರನ್ನು ಉಳಿಸ್ಬೇಕು, ನಮ್ಮ ರೈತರನ್ನು ಉಳಿಸ್ಬೇಕು ಅಂತ ಒಂದು ತೀರ್ಮಾನ ತಗೊಂಡಿದೆ. ಎರಡು ಪ್ರಶ್ನೆ ಇತ್ತು ನಮಗೆ. ಒಂದು KDB Karnataka ರಾಜ್ಯ ಕೈಗಾರಿಕಾ ಬಂಡವಾಳಕ್ಕೋಸ್ಕರ 1,10,000 ಕೋಟಿ ಮೀಸಲಿಟ್ಟಿದೆ. ಅದು ಯಾರು? ಟಾಟಾ, ಬಿರ್ಲಾ, ಅಂಬಾನಿ ಅಂತವ್ರಿಗೆ ಹೋಗ್ತದೆ. ನಾನು ಆ ಇಲಾಖೆ 30 ವರ್ಷ ಕೆಲಸ ಮಾಡಿದ್ದೀನಿ, ಹಿರಿಯ ಅಧಿಕಾರಿಯಾಗಿ 5 ವರ್ಷ ಮಾಡಿದ್ದೀನಿ. ಲ್ಯಾಂಡ್ ಐತೆ, ಡೈವರ್ಟ್ ಮಾಡಿ ಸರ್ಕಾರ ಮನಸೋ ಇಚ್ಛೆ ತೀರ್ಮಾನ ತಗೊಂಡು ಅವ್ರಿಗೂ ಕೊಡಲಿ, ರೈತರನ್ನು ಉಳಿಸಲಿ ಅಂತ ನಮ್ಮ ಮನವಿ ಸರ್.
ಓಕೆ, thank you, ಧನ್ಯವಾದಗಳು.
ಅನ್ನದಾತ ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ಅನ್ನದಾತ ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ, ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಅನ್ನದಾತ ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ಅನ್ನದಾತ ಅಖಂಡ ಕರ್ನಾಟಕ ರೈತ ಸಂಘಕ್ಕೆ. ಅನ್ನದಾತ ಅಖಂಡ ಕರ್ನಾಟಕ ರೈತ ಸಂಘಕ್ಕೆ ಏಕಕಾಲದಲ್ಲಿ ಬರಬೇಕು. ಅನ್ನದಾತ ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ಅನ್ನದಾತ ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಗಳಿಗೆ ಆಧಾರದ ಸುಸ್ವಾಗತವನ್ನು ತಾನು ತಾಲೂಕು ಘಟಕದ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈಗ ಏನು ನಮ್ಮ ರೈತರ ಒಂದು ನೋವು ನಲಿವನ್ನ ಹಂಚಿಕೊಳ್ಳುವಂತ ನಿಟ್ಟಿನಲ್ಲಿ ತಾವೆಲ್ಲರೂ ಒಂದು ಶಾಂತಿ ಚಿತ್ತದಿಂದ ಗಂಭೀರವಾಗಿ ನಮ್ಮ
ಸ್ನೇಹಿತರೆ, ಈ ಒಂದು ದೊಡ್ಡಚೆಲ್ಲೂರು ಅನ್ನದಾತ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ಒಂದು ಉದ್ಘಾಟನಾ ಸಮಾರಂಭ ನೆರವೇರಿದ ತಕ್ಷಣ ಈ ಒಂದು ಗ್ರಾಮದ ಸದಸ್ಯರು ಹಾಗೂ ತಾಲೂಕು, ಜಿಲ್ಲೆ ಹಾಗೂ ಹೋಬಳಿ ಮಟ್ಟದ ಮುಖಂಡರುಗಳಾದಂತಹ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ಅದರಲ್ಲಿ ಮುಖ್ಯವಾಗಿ ಅನ್ನದಾತ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷರು ಚಿಕ್ಕಣ್ಣರವರು ಭಾಗಿಯಾಗಿದ್ದರು. ಹಾಗೂ ದೊಡ್ಡಚಲ್ಲೂರಿನ ಗ್ರಾಮದ ನೂತನವಾಗಿ ಈ ಒಂದು ಸಂಘದ ಕಾರ್ಯಕ್ರಮದ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಮುಖ್ಯವಾಗಿ ರೈತರಿಗೆ ಆಗುವಂತಹ ಸಮಸ್ಯೆಗಳು, ಅತಿವೃಷ್ಟಿ, ಅನಾವೃಷ್ಟಿ ಹಾಗೂ ರೈತರಿಗೆ ತಲುಪುವಂತಹ ಬೆಳೆ ಪರಿಹಾರ, ಇನ್ಸೂರೆನ್ಸ್ ಇನ್ನಿತರ ಕುಂದುಕೊರತೆಗಳ ಬಗ್ಗೆ ಈ ಒಂದು ಕಾರ್ಯಕ್ರಮದಲ್ಲಿ ಚರ್ಚೆ ಮಾಡಲಾಗಿತ್ತು ಸ್ನೇಹಿತರೆ. ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಜನಸಂಖ್ಯೆ ಬಂದು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಅದರಲ್ಲಿ ಗ್ರಾಮದ ಶಾಖಾ ಅಧ್ಯಕ್ಷರು ಹನುಮಂತರಾಯ ಮಾತನಾಡಿದರು. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಪತ್ರಿಕಾ ಮಾಧ್ಯಮದವರು ಹಾಗೂ ಯೂಟ್ಯೂಬ್ ಚಾನಲ್ಗಳು ಸಹಿತ ಭಾಗಿಯಾಗಿದ್ದರು ಸ್ನೇಹಿತರೆ. ಇದರಲ್ಲಿ ನಾವು ಮುಖ್ಯವಾಗಿ ನೋಡುವುದಾದರೆ ತಾಲೂಕು ಪ್ರಧಾನ ಕಾರ್ಯದರ್ಶಿ ಚೌಳೂರು ಪ್ರಕಾಶ್ ಮಾತನಾಡಿದರು. ಸಂಘಕ್ಕೆ ಪದಾಧಿಕಾರಿಗಳ ಒಂದು ಶಕ್ತಿ ಅತ್ಯುತ್ತಮವಾಗಿ ನೀಡಬೇಕೆಂದು ತಿಳಿಸಿದರು. ಹಾಗೂ ಹೋರಾಟದ ಹಾದಿಗಳನ್ನು ಸುಗಮವಾಗಿ ನೆರವೇರಿಸಿಕೊಳ್ಳಲು ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಪಾಲ್ಗೊಂಡು ತಮಗೆ ಆದಂತಹ ಕುಂದುಕೊರತೆಗಳ ಬಗ್ಗೆ ಸವಿಸ್ತಾರವಾಗಿ ವಿವರಿಸಿದರು ಸ್ನೇಹಿತರೆ. ಈ ಒಂದು ಕಾರ್ಯಕ್ರಮಕ್ಕೆ ಗೌರವ ಅಧ್ಯಕ್ಷರಾದ ಶಾಂತಣ್ಣ, ಉಪಾಧ್ಯಕ್ಷರು ಜಂಪಣ್ಣ, ಟ್ರ್ಯಾಕ್ಟರ್ ತಿಮ್ಮಣ್ಣ, ಸಹ ಕಾರ್ಯದರ್ಶಿ ಹನುಮಂತರಾಯ, ಹೋಬಳಿ ಘಟಕದ ಅಧ್ಯಕ್ಷ ನವೀನ್ ಗೌಡ, ಗ್ರಾಮ ಪಂಚಾಯತಿ ಸದಸ್ಯರಾದ ಪ್ರಸನ್ನ ಕುಮಾರ್, ಭಾಗ್ಯಮ್ಮ, ಸಂಘಟನಾ ಕಾರ್ಯದರ್ಶಿಗಳಾದಂತಹ ಖಾದರ್ ಬಾಷಾ, ಚಂದ್ರಪ್ಪ ಹಾಗೂ ಮುಖಂಡರಾದರು ನಿವೃತ್ತ ಕೃಷಿ ಅಧಿಕಾರಿ ಚಂದ್ರಣ್ಣ, ನಿಂಗಣ್ಣ, ಪುಟ್ಟಮ್ಮ, ಲಿಂಗಣ್ಣ, ಜಯಮ್ಮ ಮತ್ತು ದೊಡ್ಡಚಲ್ಲೂರು ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಅಧ್ಯಕ್ಷರು ಹಾಗೂ ಗ್ರಾಮಸ್ಥರು ಹಾಗೂ ಅಖಂಡ ಕರ್ನಾಟಕದ ಸದಸ್ಯರು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟರು ಸ್ನೇಹಿತರೆ. ಬನ್ನಿ ಆ ಒಂದು ಮುಂದಿನ ತುಣುಕುಗಳನ್ನು ನೋಡ್ಕೊಂಡು ಬರೋಣ ಸ್ನೇಹಿತರೆ.
ರೈತ ಚಳವಳಿ 82, 83, 84ರಲ್ಲಿ 10 ಲಕ್ಷ ಜನ ಸೇರಿದ್ರು. ನಾನು ರೈತನಾಗಿರ್ಲಿಲ್ಲ ಆಗ, ಸರ್ಕಾರಿ ನೌಕರಿಯಾಗಿದ್ವಿ ನಾವು. ತುಂಬ ಬಡತನದಿಂದ ಓದಿ ಮುಂದೆ ಬಂದಿರೋರು. ಆದರೂ ಕೂಡ ನಮ್ಮ ರೈತರ, ಬಡವರ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವ್ರ ಮೇಲೆ ಏನು ದಬ್ಬಾಳಿಕೆ ನಡೀತದೆ ಅದನ್ನೆಲ್ಲ ಗಮನಿಸ್ತಾ ಇದ್ವಿ. ಅಂದಿನ ರಾಮಕೃಷ್ಣ ಹೆಗ್ಡೆ ಸರ್ಕಾರಕ್ಕೆ ರೈತ ಸಂಘದ ಮುಖಂಡರು ಸ್ವಾಮಿಯವರು 12 ಲಕ್ಷ ಜನನ ಕಬ್ಬನ್ ಪಾರ್ಕಲ್ಲಿ ಸೇರಿಸಿದ್ರು. ಇವತ್ತು ಆ ರೀತಿ ನಾವು ಸಂಘಟನೆ ಆದರೆ ನಮ್ಮ ಸ್ಥಾನ ಮಾನ ಗೌರವ ಮತ್ತು ನಮ್ಮ ಬದುಕು ಬಂಗಾರ ಆಗೋದಕ್ಕೆ ಪ್ರಯತ್ನ ಮಾಡ್ಬೋದು. ಇವತ್ತೇನು ನಾವು ದೊಡ್ಡಚಲ್ಲೂರು ಗ್ರಾಮದಲ್ಲಿ ಸೇರಿದ್ದೀರಾ, ಹಿಂದಿನ ನೆನಪುಗಳ ನೀವು ಆಲೋಚನೆ ಮಾಡಿ. ಸೊಸೈಟಿಯಿಂದ ಆಗ್ಬೋದು, ಪೊಲೀಸ್ನರಿಂದ ಆಗ್ಬೋದು, ತಹಸೀಲ್ದಾರ್ ಆಗ್ಬೋದು. 103 ಕಾನೂನು ವ್ಯಕ್ತಿಗೆ ಮರುಜುಕ್ತ ಮಾಡಿದರು ನಮ್ಮ ರೈತ ಸಂಘದವರು. ಅಂದರೆ ನಮ್ಮ ರೈತ ಸಂಘ ಎಷ್ಟು ಸಂಘಟಿತವಾಗಿತ್ತು ಹಿಂದೆ, ಆ ಥರ ನಾವು ಇವತ್ತು ಸಂಘಟನೆ ಮಾಡಬೇಕು. ನಮ್ಮ ಬಂಧು ಬಾಂಧವರು ಇವತ್ತಿಲ್ಲಿ ಒಂದು ಉದ್ಘಾಟನಾ ಕಾರ್ಯಕ್ರಮ ಇರ್ತಾರೆ. ಪ್ರತಿಯೊಂದು ಊರುಗಳಲ್ಲೂ ಕೂಡ 300 ಹಳ್ಳಿ ಕೂಡ ಭಾವನೆಗಳು ಬೋರ್ಡ್ಗಳಿದ್ದಾವೆ ನಮ್ಮವು ರೈತ ಸಂಘವು. ನಾವು ಸಂಘಟನೆ ಮಾಡಬೇಕು. ನಾವು ಸಂಘಟನೆ ಮಾಡಿದ್ರೆ ಸಾಧ್ಯ. ಸಂಘಟನೆ ಮಾಡಿದರೆ ಮಾತ್ರ ನಾವು ಈ ಸಮಾಜದಲ್ಲಿ ಉಳಿಯೋಕ್ಕಾಗ್ತದೆ. ಇವತ್ತು ಬಹುಶಃ ನೀವು ಪೇಪರ್ ಓದಿರ್ಬೋದೇನೋ, 35 ಜನ ಅಧಿಕಾರಿಗಳು 10 ಕೆಜಿ ಬಂಗಾರ, ಒಂದೊಂದು ಮನೆ 10 ಕಾರು, 200 ಕೋಟಿಯಷ್ಟು ಇವತ್ತು ಲೋಕಾಯುಕ್ತ ಅಧಿಕಾರಿಗಳು ದರೋಡೆ. ಯಾರ ದುಡ್ಡು ಅದು? ಆ ದುಡ್ಡು ಯಾರ್ದು ಹೇಳಿ? ನಮ್ಮದು, ರೈತರದ್ದು. ಈ ದೇಶಕ್ಕೆ ಅನ್ನ ಕೊಡೋದಕ್ಕೆ ನಮ್ಮ ರೈತರು ಎಷ್ಟು ಕಷ್ಟಪಡ್ತಾರೆ. ರೈತರ ಬಗ್ಗೆ ಏನಾದರೂ ಕಿಂಚಿತ್ತು ಗೌರವ ಇದೆಯಾ? ಅಧಿಕಾರಿಗಳು ಹೆಂಗೆ ಹೊಡಿತಾರೆ ದುಡ್ಡು? ನಾನು ಅಧಿಕಾರಿಯಾಗಿದ್ದಾನೆ, ಮಾನ ಮರ್ಯಾದೆಗಿರ್ಬೇಕು ಅಧಿಕಾರಿಗಳು. ಇವರು ಸರ್ಕಾರದಲ್ಲಿ ಆ ಮಂತ್ರಿಗೆ ಇಷ್ಟು ದುಡ್ಡು, ಈ ಮಂತ್ರಿಗೆ ಇಷ್ಟು ದುಡ್ಡು ಕೊಡೋದು, ಅವ್ರು ಏನು ಬೇಕಾದರೂ ದೋಚೋದು, ದರೋಡೆ ಮಾಡೋದು, ಇದು ಸರ್ಕಾರದ ನೀತಿನ ನೀವು ಅರ್ಥ ಮಾಡ್ಕೊಳ್ಳಿ. ಹಿಂದೆ ನಾವು ರೈತ ಸಂಘಟನೆಗಳು ಒಕ್ಕೂಟವಾಗಿದ್ದು ಪ್ರತಿ ಗ್ರಾಮಕ್ಕೆ ಅಧಿಕಾರಿಗಳು ಬರಬೇಕು ಅಂದರೆ ಸಾಯಂಕಾಲ 6 ಗಂಟೆ ಮೇಲೆ ಬರ್ಕೊಡುದು. ಆಮೇಲೆ ರೈತರಿಗೆ ಯಾವುದೇ ತೊಂದರೆ ಕೊಡಬಾರ್ದು. ಯಾಕೆಂದರೆ ನಮ್ಮ ಸಂಘಟನೆ ಮುಂದೆ ನಾವು ಯಾವ ಥರ ಮಾಡಿದರೆ ನಮ್ಮ ರೈತರನ್ನ ನಾವು ಉಳಿಸ್ಬೋದು ಎಂಬುದ್ರ ಬಗ್ಗೆ ಚಿಂತನೆ ಮಾಡಬೇಕು. ಇವತ್ತು ಯಾವುದೇ ಸರ್ಕಾರಿ ಅಧಿಕಾರಿ ಇಲ್ಲಿ ಬರಲಿ, ಅವ್ನು ದುಡ್ಡು ಕೊಟ್ಟೇ ಬರಬೇಕು. ಅವ್ನು ದುಡ್ಡು ತಗೊಂಬಂದನು ನಮ್ಮ ಸರ್ಕಾರ ನಮ್ಮ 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 ಕೆಲಸ ಎಲ್ಲಿ ಮಾಡ್ತಾನೆ? ಬಡವ್ರ ಬಗ್ಗೆ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟು, ಇನ್ಕಮ್ ಸರ್ಟಿಫಿಕೇಟು, ಬೇರೆ ಯಾವುದೂ ಕೂಡ ಮಾಡೋಕ್ಕೆ ಸರ್ಕಾರದ ಬಾಗಿಲಲ್ಲಿ ನಾವು ನಿಂತಿರ್ತೀವಿ. ನಮ್ಮ ರೈತ ಸಂಘಟನೆಗಳು ಒಂದಾದರೆ ಅದನ್ನೆಲ್ಲ ನಾವು ತಡಿಬಹುದು. ಯಾಕೆ ಹೇಳ್ತೀನಿ ಅಂದರೆ ಇವತ್ತಿನ ಪರಿಸ್ಥಿತಿ ಹಂಗಿದೆ. ದುಡ್ಡು ಕೊಡ್ತಾರೆ, ಇಲ್ಲಿರೋ ಅಧಿಕಾರಿಗಳು ದುಡ್ಡು ಮಾಡ್ಕೊಂಡು ಹೋಗ್ತಾರೆ. ಇದರಲ್ಲಿ ನಾವು ಅನ್ಯಾಯ ಆಗೋದು ಯಾರಿಗೆ? ರೈತರಿಗೆ, ಬಡವರಿಗೆ. ಈ ದೊಡ್ಡಚಲ್ಲೂರು ಗ್ರಾಮಸ್ಥರು ನಮ್ಮ ಬಂಧು ಬಳಗ ಏನು ಇವತ್ತು ಈ ಸಂಘಟನೆ ಒಂದು ಗ್ರಾಮ ಉದ್ಘಾಟನೆ ಆಗಿದೆ, ಅದೇ ಥರ ನಾವು ಒಂದು 100 ಗ್ರಾಮಗಳಲ್ಲಿ ಉದ್ಘಾಟನೆ ಮಾಡಬೇಕು ಗ್ರಾಮ ಸಂಘ ಘಟಕಗಳನ್ನ. ಆಗ ಮಾತ್ರ ನಾವು ಸರ್ಕಾರ ಎದುರಿಸಕ್ಕೆ ಸಾಧ್ಯ ಆಗ್ತದೆ. ಅಧಿಕಾರಿಗಳು ಮಾನವಂತಂತೆ ಮಾಡ್ತಾರೆ. ಏನು ಇವತ್ತು 35 ಜನ ಅಧಿಕಾರಿಗಳು ಒಬ್ಬೊಬ್ಬ ಒಂದು 30ರಿಂದ 40 ಕೋಟಿ ದುಡ್ಡು, ಹಣ, ಒಡವೆ, ಕಾರು, ಜಮೀನು, ತೋಟ, ಯಾರ ದುಡ್ಡು? ಸರ್ಕಾರದ ದುಡ್ಡು, ನಮ್ಮ ದುಡ್ಡು. ಯಾಕಂದರೆ ಅವರಿಗೆಲ್ಲ ಸಪೋರ್ಟ್ ಮಾಡ್ತಕ್ಕಂಥವ್ರು ನಮ್ಮವರೇ.
ಸಂಘದ ಕಾರ್ಯಕ್ರಮ ಇದಾಗಿತ್ತು ಸ್ನೇಹಿತರೆ. ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗುವ ಸ್ನೇಹಿತರೆ, ನಮಸ್ಕಾರ, ಧನ್ಯವಾದಗಳು ನನ್ನೆಲ್ಲ ಸ್ನೇಹಿತರಿಗೆ.